ಶಾಂತವೇರಿ ಗೋಪಾಲಗೌಡರು ತಮ್ಮ ಅವಿರತವಾದ ಸಾಮಾಜಿಕ ಕಳಕಳಿಯಿಂದ ವಿಶೇಷವಾಗಿ ತಮ್ಮ ಪೂರ್ಣ ಬದುಕನ್ನು, ಅವ್ರು ನಲವತ್ತೊಂಬತ್ತು ವರ್ಷ ಮಾತ್ರ ಬದುಕಿರೋದು, ಆ ಬದುಕಿನ ಅವಧಿಯನ್ನು ಪೂರ್ಣವಾಗಿ ಸಮಾಜಕ್ಕೆ ಮುಡುಪಿಟ್ಟರು. ತೀರ್ಥಹಳ್ಳಿಯ ವಲಯದಲ್ಲಿ ಒಂದು ಬಗೆಯ ಅಡಿಕೆ ಬೆಳೆ, ಅದಕ್ಕೆ ಪೂರಕವಾದ ಕಬ್ಬು, ಶುಂಠಿ ಈ ಥರದ್ದೆಲ್ಲ ಇತ್ತು. ಆದರೆ ಒಂದು ಭೂಮಾಲೀಕತ್ವದ ಪ್ರಶ್ನೆಯೂ ಇತ್ತು ಈ ಮಲೆನಾಡು ಪ್ರಾಂತ್ಯದಲ್ಲಿ. ಅದರ ವಿರುದ್ಧವಾಗಿ ಹೋರಾಡಿದವರು ಗೋಪಾಲಗೌಡರು. ಭಾಳ ಮುಖ್ಯವಾಗಿ ಅವರು ಉಳುವವನೇ ಹೊಲದೊಡೆಯ ಅಂತನ್ನೋ ಒಂದು ಹೊಸ ಗ್ರಹಿಕೆಯಲ್ಲಿ ಯಾರು ಭೂಮಿಯನ್ನು ಉತ್ತು ಬಿತ್ತು ಅದರ ಶ್ರಮದಲ್ಲಿ ಬದುಕ್ತಾ ಇದ್ದಾರೋ ಅವರ ಮೇಲೊಬ್ಬ ಅವರ ದುಡಿಮೆಯನ್ನು ಪಡೆದು ಅವರಿಗೆ ವಾಪಸ್ ಕೊಡುವಂಥ ಯಜಮಾನ ಬೇಡ ಅನ್ನೋ ಅರ್ಥದಲ್ಲಿ ಉಳುವನ ಹೊಲದೊಡೆಯ ಅನ್ನೋ ಚಳುವಳಿಯನ್ನು ಆರಂಭ ಮಾಡ್ತಾರೆ.